Hey guys, welcome back to the channel. So ನಿಜವಾಗ್ಲೂ ಕೂಡ ಡಬ್ಲ್ಯೂ ಡಬ್ಲ್ಯೂ ನ ನೋಡೋರು ಬರೀ ರೆಸ್ಲಿಂಗಿಗೆ ಮಾತ್ರ ನೋಡೋದಿಲ್ಲ. ಕೆಲವೊಬ್ರು ಮ್ಯಾಚಸ್ ಗಳಿಗಾಗಿ ನೋಡ್ತಾರೆ, ಕೆಲವೊಬ್ರು ಸ್ಟೋರಿ ಲೈನ್ ಗಳಿಗೆ ಹೋಗಿ ನೋಡ್ತಾರೆ, ಇನ್ನು ಕೆಲವೊಬ್ರು ಏಯ್ಟೀನ್ ಪ್ಲಸ್ ವಿಷಯಗಳಿಗಾಗಿ ನೋಡ್ತಾರೆ, ಅಂಡ್ ಇನ್ನು ಕೆಲವೊಬ್ರು ವುಮೆನ್ಸ್ ಗಳನ್ನ ನೋಡೋದಕ್ಕೋಸ್ಕರ ಡಬ್ಲ್ಯೂ ಡಬ್ಲ್ಯೂ ನ ನೋಡ್ತಾರೆ ಅಂತ ಹೇಳ್ಬಹುದು. ಅಂಡ್ ಏಯ್ಟೀನ್ ಪ್ಲಸ್ ವಿಷಯಗಳ ಬಗ್ಗೆ ಮಾತಾಡೋದಾದ್ರೆ ಇವಾಗ ಇವಾಗ ನಮಗೆ ಆ ವಿಷಯಗಳು ನೋಡೋದಕ್ಕೆ ಸಿಗ್ತಾ ಇಲ್ಲ, ಯಾಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಪಿ ಜಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಡಬ್ಲ್ಯೂ ಡಬ್ಲ್ಯೂ ಪಿ ಜಿಗೆ ಬರೋದಕ್ಕಿಂತ ಮುಂಚೆ ನಮಗೆ ಸಾಕಷ್ಟು ಏಯ್ಟೀನ್ ಪ್ಲಸ್ ವಿಷಯಗಳು ನಮಗೆ ಡಬ್ಲ್ಯೂ ಡಬ್ಲ್ಯೂ ನೋಡೋದಕ್ಕೆ ಸಿಗ್ತಾ ಇತ್ತು. ಅಂಡ್ ಬ್ಯಾಕ್ ಸ್ಟೇಜ್ ಅಲ್ಲಿ ಬಟ್ಟೆಗಳ ಕಳವು ಕೂಡ ನಮಗೆ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇತ್ತು. ಸೊ ವುಮೆನ್ ಸೂಪರ್ ಸ್ಟಾರ್ಸ್ ಗಳ ಬಟ್ಟೆಗಳನ್ನೆಲ್ಲದನ್ನು ಕೂಡ ಕತ್ಕೊಂಡು ಹೋಗೋರು. ಅದಾದ್ಮೇಲೆ ಸ್ವಲ್ಪ ನ್ಯೂಡಿಟಿ ಕಂಟೆಂಟ್ ಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇತ್ತು. ಅಂಡ್ ನಾನಿವತ್ತು ಮಾತಾಡೋದಕ್ಕೆ ಬಂದಿರೋದು ಅದೇ ಬ್ಯಾಕ್ ಸ್ಟೇಜ್ ಮೂಮೆಂಟ್ ಗಳ ಬಗ್ಗೆ. ಡಬ್ಲ್ಯೂ ಡಬ್ಲ್ಯೂ ಸೂಪರ್ ಸ್ಟಾರ್ಸ್ ಗಳು ಯಾರ್ಯಾರು ತಮ್ಮ ಬಟ್ಟೆಗಳನ್ನ ಕಳ್ಕೊಂಡಿದ್ರು ಅಂಡ್ ಅಂಡ್ ಡಬ್ಲ್ಯೂ ಡಬ್ಲ್ಯೂ ಆಡಿಯನ್ಸ್ ಮುಂದೆ ನ್ಯೂಡ್ ಆಗಿದ್ರು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಟಾಪಿಕ್ ಸಖತ್ತು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂಡ್ ಮಸಾಲ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತಮ್ನೆಲ್ಲ ನೋಡಿ ಕ್ಲಿಕ್ ಮಾಡಿರೋರ್ಗೆಲ್ಲರೂ ಕೂಡ ನಮಸ್ಕಾರ. ಇನ್ನು ನೀವೇನಾದ್ರೂ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಮ್ಮ ಪೇಜ್ ಅವರು, ಎಸ್ ಪೇಜ್ ಅವರಂತೂ ಡಬ್ಲ್ಯೂ ಡಬ್ಲ್ಯೂ ಸಖತ್ತು ಮೂಮೆಂಟ್ಸ್ ಗಳನ್ನ ಕೊಟ್ಟಿದ್ದಾರೆ ಅಂಡ್ ಹೊರಗಡೆನೂ ಕೂಡ ಸಖತ್ತು ಮೂಮೆಂಟ್ಸ್ ಗಳನ್ನ ಕೊಟ್ಟಿದ್ದಾರೆ. ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಗ್ಲೇ ಅರ್ಥ ಆಗಿರ್ಬೋದು. ಸೊ ಡಬ್ಲ್ಯೂ ಡಬ್ಲ್ಯೂ ಬಗ್ಗೆ ಬರೋದಾದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಅವರ ಫ್ಯೂಡ್ ನಡೀತಾ ಇರುತ್ತೆ ಬೆಲ್ಲಾ ಟ್ವಿನ್ಸ್ ಅವರ ಮೇಲೆ. ಆ ಫ್ಯೂಡ್ ಅಲ್ಲಿ ನಮ್ಮ ಬೆಲ್ಲಾ ಟ್ವಿನ್ಸ್ ಅವರು ಪೇಜ್ ಅವರ ಬಟ್ಟೆಗಳನ್ನೆಲ್ಲದನ್ನು ಕೂಡ ಎತ್ಕೊಂಡು ಓಡೋಗ್ಬಿಡ್ತಾರೆ ಅಂತ ಹೇಳ್ಬಹುದು. ಅಂಡ್ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಪೇಜ್ ಅವರು ಒಂದು ಟವಲ್ ನ ಸುತ್ಕೊಂಡು ಸುತ್ತಾಡ್ತಾ ಇರ್ತಾರೆ, ನನ್ನ ಬಟ್ಟೆ ನೋಡಿದ್ರ ನನ್ನ ಬಟ್ಟೆ ನೋಡಿದ್ರ ಅಂತ. ಅಂಡ್ ಅಲ್ಲಿ ಅವರಿಗೆ ಒಂದು ಚಿಯರ್ ಗ್ರೂಪ್ ಸಿಗುತ್ತೆ. ಅಂಡ್ ನಮ್ಮ ಪೇಜ್ ಅವರು ಕೂಡ ಬುದ್ಧಿ ಉಪಯೋಗಿಸ್ತಾರೆ. ಅಲ್ಲಿರುವಂತಹ ಒಂದು ಮಹಿಳೆಯನ್ನ ಎಳ್ಕೊಂಡು ಹೋಗ್ಬಿಟ್ಟು ಅವರ ಡ್ರೆಸ್ ನ ನಮ್ಮ ಪೇಜ್ ಅವರು ಹಾಕೋತಾರೆ ಅಂಡ್ ಒಂದು ಮ್ಯಾಚ್ ಅಲ್ಲೂ ಕೂಡ ಕಂಪೀಟ್ ಮಾಡಿ ಆ ಮ್ಯಾಚ್ ಅಲ್ಲಿ ವಿಕ್ಟರಿನ ಗಳಿಸ್ಕೋತಾರೆ ಅಂತಾನೆ ಹೇಳ್ಬಹುದು. ಸೊ ಇದು ಕೂಡ ನಾನ್ ಪಿ ಜಿ ಮೂಮೆಂಟ್ ಆಗಿತ್ತು ನಮ್ಮ ಡಬ್ಲ್ಯೂ ಡಬ್ಲ್ಯೂ. ಯಾಕಂದ್ರೆ ಇಡೀ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಪೇಜ್ ಅವರು ಬರೀ ಟವಲ್ ಅಲ್ಲಿ ಸುತ್ತಾಡ್ತಾ ಇದ್ರು. ಡಬ್ಲ್ಯೂ ಡಬ್ಲ್ಯೂ ಬರೀ ಮಹಿಳೆಯರ ಬಟ್ಟೆಗಳು ಮಾತ್ರ ಕಳ್ತನ ಆಗಿಲ್ಲ, ಬದಲಿಗೆ ಪುರುಷರ ಬಟ್ಟೆಗಳು ಕೂಡ ಕಳ್ತನ ಆಗಿದೆ. ಎಸ್, ಇದು ನಮಗೆ ನೋಡೋದಕ್ಕೆ ಸಿಗೋದು ಎರಡ್ ಸಾವಿರದ ಎರಡರಲ್ಲಿ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಒಂದು ಟ್ಯಾಗ್ ಟೀಮ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅಂಡ್ ಅವರ ಫ್ಯೂಡ್ ನಡೀತಾ ಇರುತ್ತೆ ಡೆಡ್ಲಿ ಬಾಯ್ಸ್ ಅವರ ವಿರುದ್ಧ. ಅಂಡ್ ಒಂದು ಮ್ಯಾಚ್ ಅಲ್ಲಿ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಮೋಸದಿಂದ ನಮ್ಮ ಡೆಡ್ಲಿ ಬಾಯ್ಸ್ ಅವ್ರನ್ನ ಸೋಲಿಸ್ತಾರೆ ಅಂತ ಹೇಳ್ಬಹುದು. ಅಂಡ್ ಇದನ್ನ ಡೆಡ್ಲಿ ಬಾಯ್ಸ್ ಅವರ ಕೈಯಲ್ಲಿ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮೋಸದಿಂದ ಸೋಲಿಸಿದ್ರಲ್ಲ, ನಿಮ್ಗೆ ಏನಾದ್ರೂ ಒಂದು ಪಾಠನ ಕಲ್ಸೇ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಬ್ಯಾಕ್ ಸ್ಟೇಜ್ ಅಲ್ಲಿ ಸ್ನಾನನ ಮಾಡ್ತಾ ಇರ್ತಾರೆ. ಅಂಡ್ ಆಗ ನಮ್ಮ ಡೆಡ್ಲಿ ಬಾಯ್ಸ್ ಅವರು ಅವರ ಬಟ್ಟೆಗಳನ್ನ ಕತ್ಕೊಂಡು ಬರ್ತಾರೆ ಅಂತ ಹೇಳ್ಬಹುದು. ಅಂಡ್ ಇದು ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರಿಗೆ ಗೊತ್ತಾಗುತ್ತೆ. ಅವರೊಂದು ಟವಲ್ ನ ಸುತ್ಕೊಂಡು ಸ್ಟೇಜ್ ಹತ್ರ ಬರ್ತಾರೆ. ಬಟ್ ಅಷ್ಟೊತ್ತಿಗೆ ನಮ್ಮ ಡೆಡ್ಲಿ ಬಾಯ್ಸ್ ಅವರು ರಿಂಗ್ ಒಳಗಡೆಯಿಂದ ಅವರ ಬಟ್ಟೆಗಳನ್ನೆಲ್ಲದನ್ನು ಕೂಡ ಆಡಿಯನ್ಸ್ ಮೇಲೆ ಎರಚ್ತಾ ಇರ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತ. ಅಂಡ್ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಬರೀ ಟವಲ್ ಅಲ್ಲಿ ಸ್ಟೇಜ್ ಹತ್ರ ನಿಂತ್ಕೊಂಡಿರ್ತಾರೆ. ಅಂಡ್ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಹಿಂದೆ ಹಿಂದೆ ನಮ್ಮ ಸ್ಪೈ ಅವರು ಬಂದ್ಬಿಟ್ಟು ಅವ್ರು ಹಾಕೊಂಡಿದ್ದಂತಹ ಟವಲ್ ಕೂಡ ಕಿತ್ಕೊಂಡು ಓಡೋಗ್ಬಿಡ್ತಾರೆ ಅಂತ ಹೇಳ್ಬಹುದು.
ಅಂಡ್ ಆ ಸ್ಟೇಜ್ ಅಲ್ಲಿ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಸಂಪೂರ್ಣವಾಗಿ ಬೆತ್ತಲೆಯಾಗಿ ನಿಂತ್ಕೊಂಡಿರ್ತಾರೆ. ಅಂಡ್ ಅದಾದ್ಮೇಲೆ ಅವರು ಬ್ಯಾಕ್ ಸ್ಟೇಜ್ ಗೆ ಓಡೋಗ್ತಾರೆ ಅಂತ ಹೇಳ್ಬೋದು. So, ಈ ಸೀನ್ ಆದ್ಮೇಲೆ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಯಾವತ್ತೂ ಕೂಡ ತಮ್ಮ ಬಟ್ಟೆಗಳನ್ನ ಹುಷಾರಾಗಿ ಇಟ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಅಂಡ್ ಈ ಸೀನ್ ನ ಮಾತ್ರ ನಮ್ಮ ಕ್ರಿಸ್ ಜೆರಿಕೋ ಅಂಡ್ ಕ್ರಿಸ್ಟಿಯನ್ ಅವರು ಯಾವತ್ತೂ ಕೂಡ ಮರ್ತಿರಲ್ಲ ಅಂಡ್ ನಾವು ಕೂಡ ಯಾವತ್ತೂ ಕೂಡ ಮರೆಯೋದಿಲ್ಲ. ಮುಂದಿನ ಸೂಪರ್ ಸ್ಟಾರ್ ಯಾರು ತಮ್ಮ ಬಟ್ಟೆನ ಕಳ್ಕೊಂಡ್ರು ಅಂದ್ರೆ ಎಸ್ ಅದೇ ಮಲಿನಾ ಅಂತ ಹೇಳ್ಬೋದು. ಎಸ್, ಮಲಿನಾ ಅವರ ಬಟ್ಟೆಗಳನ್ನ ನಮ್ಮ ಆನ್ ಸ್ವಾಗಲ್ ಅವರು ಕದ್ದಿದ್ರು. ಅಂಡ್ ಈ ನಮ್ಮ ಆನ್ ಸ್ವಾಗಲ್ ಅವರು ಬರೀ ಕುಳ್ಳುಕಿರೋದು ಮಾತ್ರ ಅಲ್ಲ, ಅಷ್ಟೇ ದೊಡ್ಡ ಆರಾಮಿ ಆಗಿದ್ರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ಇದೆಲ್ಲದು ಕೂಡ ಸ್ಟಾರ್ಟ್ ಆಗೋದು ಎರಡ್ ಸಾವಿರದ ಏಳರಲ್ಲಿ. ನಮ್ಮ ಮಲಿನಾ ಅವರು ಬ್ಯಾಕ್ ಸ್ಟೇಜ್ ಅಲ್ಲಿ ಸ್ನಾನನ ಮಾಡ್ಕೋತಾ ಇರ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಹೋಗಲ್ ಅವರು ಬರ್ತಾರೆ. ಹೋಗಲ್ನ ನೋಡಿದಂತಹ ಮಲಿನಾ ಅವರು ಎದುರುಕೊಂಡು ಓಡೋಗೋದಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಅವರು ಟವಲ್ ನ ಸುತ್ಕೊಂಡು ಓಡೋಗ್ತಾರೆ ಕೂಡ ಬ್ಯಾಕ್ ಸ್ಟೇಜ್ ಅಲ್ಲಿ. ಅಂಡ್ ನಮ್ಮ ಹೋಗಲ್ ಅವರು ಕೂಡ ಮಲಿನಾನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಅಂಡ್ ಹೋಗಲ್ ಅವರು ಫೈನಲಿ ಮಲಿನಾನ ಹಿಡಿದು ಅವರ ಟವಲ್ನು ಕೂಡ ಕಿತ್ಕೊಂಡು ಬಂದ್ಬಿಡ್ತಾರೆ ಅಂತ ಹೇಳ್ಬಹುದು. ಅಂಡ್ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಮುಂದಿನ ವಾರ ನಮ್ಮ ಮಲಿನಾ ಅವರು ಒಂದು ಮ್ಯಾಚ್ ಅಲ್ಲಿ ಕಂಪೀಟ್ ನ ಮಾಡ್ತಾ ಇರ್ತಾರೆ. ಅಂಡ್ ಅಲ್ಲಿಗೂ ಕೂಡ ನಮ್ಮ ಆನ್ ಸ್ವಾಗಲ್ ಅವರು ಬರ್ತಾರೆ. ಅವ್ರನ್ನ ನೋಡಿದಂತಹ ನಮ್ಮ ಮಲಿನಾ ಅವರು ಮ್ಯಾಚ್ ಅಲ್ಲಿ ಸೋತೋಗ್ತಾರೆ ಅಂತ ಹೇಳ್ಬಹುದು. ಅಂಡ್ ಮಲಿನಾಗೆ ಸಖತ್ತು ಕೋಪ ಬರುತ್ತೆ. ಅವರು ಆನ್ ಸ್ವಾಗಲ್ನ ಹೊಡೆಯೋದಕ್ಕೆ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ನಮ್ಮ ಆನ್ ಸ್ವಾಗಲ್ನ ಅವರು ರಿಂಗ್ ಒಳಗಡೆ ಹೋಗ್ಬಿಡ್ತಾರೆ ಅಂತ ಹೇಳ್ಬೋದು. ನಮ್ಮ ಮಲಿನಾ ಅವರು ಕೂಡ ರಿಂಗ್ ಸಂದಿಗೆ ಹೋಗ್ತಾರೆ. ಬಟ್ ಹೊರಗಡೆ ಮಾತ್ರ ನಮ್ಮ ಆನ್ ಸ್ವಾಗಲ್ ಅವರು ಬರ್ತಾರೆ. ಅಂಡ್ ಅವರ ಕೈಯಲ್ಲಿ ಮಲಿನಾ ಅವರ ಒಳ ಉಡುಪುಗಳಿರುತ್ತೆ. ಅಂಡ್ ಅಲ್ಲೂ ಕೂಡ ನಮ್ಮ ಮಲಿನಾ ಅವರು ಬೆತ್ತಲೆ ಆಗ್ತಾರೆ ಅಂತ ಹೇಳ್ಬೋದು. ಅಂಡ್ ಅವರು ರಿಂಗ್ ಸಂದಿಯಿಂದ ಹೊರಗಡೆನೆ ಬರೋದಿಲ್ಲ. ಅಂಡ್ ನಮ್ಮ ಆನ್ ಸ್ವಾಗನ್ ಅವರು ಅವರ ಬಟ್ಟೆನ ಇಟ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಅಂಡ್ ಇದನ್ನ ನಮ್ಮ ಮಲಿನಾ ಅವರು ಯಾವತ್ತೂ ಕೂಡ ಮರ್ತಿಲ್ಲ ಅಂತ ಅನ್ಕೋತೀನಿ. ಅಂಡ್ ಈ ಕುಳ್ಳ ಇಷ್ಟೊಂದು ಆರಾಮಿನ ಅಂತ ನನಗೂ ಕೂಡ ಅವತ್ತೇ ಗೊತ್ತಾಗಿದ್ದು. ಅಂಡ್ ಈ ರೀತಿ ವಿಚಾರಗಳು ನಮಗೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಅನೇಕ ಬಾರಿ ನೋಡೋದಕ್ಕೆ ಸಿಕ್ಕಿದೆ. ಎಸ್, ಅದನ್ನೆಲ್ಲದನ್ನು ಕೂಡ ಮುಂದೆ ನನ್ನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಅಂಡ್ ಈ ತರ ವಿಷಯಗಳನ್ನೆಲ್ಲದನ್ನು ಕೂಡ ತಿಳಿಯೋದಕ್ಕೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿಮ್ಮಲ್ಲಿ ನಾನೊಂದು ಪ್ರಶ್ನೆನ ಕೇಳ್ತೀನಿ, ನಿಜವಾಗ್ಲೂ ಹೇಳಿ, ನೀವು ಡಬ್ಲ್ಯೂ ಡಬ್ಲ್ಯೂ ನ ಯಾವ ಕಾರಣಕ್ಕೆ ನೋಡ್ತೀರಾ? ಸೊ ರೆಸ್ಲಿಂಗಿಗೋಸ್ಕರ ನೋಡ್ತೀರಾ ಅಥವಾ ಈ ತರ ವಿಷಯಗಳಿಗೋಸ್ಕರ ನೋಡ್ತೀರಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.